ಹತ್ರ ಹತ್ರ ಇದ್ದರೆ ಮಾಡ್ಕೊಳ್ಳಿ, ಅಷ್ಟು ಆಸೆ ಇದ್ದರೆ ನೀವೇ ಮಾಡ್ಕೊಂಡು ತಿನ್ಕೊಬಿಡಿ. ಕಾಸಿದೆ ಅಂತ ಹೇಳ್ಬಿಟ್ಟು ಅಷ್ಟು ದೂರದಿಂದ ಆರ್ಡ್ರ್ ಮಾಡೋದು, ನಮಗೆ ಕಾಟ ಕೊಡೋದು.
ವಿಡಿಯೋ ಚೆನ್ನಾಗಿ ಇಷ್ಟ ಆಗಿರುತ್ತೆ. Vlog sir.
2 hour order ಕೊಟ್ಟಿಲ್ಲ, ನನಗೆ ಕೋಪ ಬಂದ್ಬಿಡ್ತು. 5:30ಯಿಂದ.
ಆರ್ಡರ್, ಸೆಕೆಂಡ್ ಆರ್ಡರ್ ಇಲ್ಲಿ ಮನೀಶ್ ದಮ್ ಬಿರಿಯಾನಿ ಹತ್ರ ಅಂತ ಡಬಲ್ ಆರ್ಡ್ರು. ಸೊ ವೈಟಿಂಗು, ಇನ್ನೂ ಫುಡ್ ರೆಡಿ ಕೊಟ್ಟಿಲ್ಲ. ಇಲ್ಲಿ ಪಾರ್ಕಿಂಗ್ ಬೇರೆ ಜಾಗ ಇಲ್ಲ. ಸೊ ಅದರಿಂದ ಇಲ್ಲೇ ಕಾಯ್ತಾ ಇದ್ದೀನಿ. ಸ್ವಲ್ಪ ಹೊತ್ತಾದ್ಮೇಲೆ ಮೇಲೆ ಹೋಗಿ ಪಿಕಪ್ ಮಾಡಿಕೊಂಡು ಆಮೇಲೆ ನಿಮ್ಗೆ ಕಂಟಿನ್ಯೂ ಮಾಡ್ತೀನಿ. ಮತ್ತು ಆ ಟ್ವಿಸ್ಟ್ ಏನನ್ನೋದು ನಿಧಾನಕ್ಕೆ ರಿವೀಲ್ ಮಾಡ್ತೀನಿ. ಸೊ ಫಸ್ಟ್ ಪಿಕಪ್ ಮಾಡ್ಕೊಂಡು ಆಮೇಲೆ ಕಂಟಿನ್ಯೂ. ಒಂದು ಆರ್ಡ್ರ್ ಕೊಟ್ಟಾಯ್ತು, ಇವಾಗ ಸೆಕೆಂಡ್ ಆರ್ಡ್ರ್ ಕೂಡ ಹೋಗ್ತಿದ್ದೀವಿ. ಎಲ್ಲಿ ಅಂತಂದರೆ ಬೊಮ್ಮನಹಳ್ಳಿ ಹತ್ರ. ಸೊ ಇದೆ. ಸೊ ಫಸ್ಟ್ ಆರ್ಡ್ರ್ ಎಲ್ಲಿ ಅಂತಂದರೆ ತಿರುಮಲ ಡೈರೀಸ್, ತಿರುಮಲ ಅಪಾರ್ಟ್ಮೆಂಟ್ಸ್ ಹತ್ರ, ಇಲ್ಲಿ ಮಡಿವಾಳ ಲೇಕ್ ಪಕ್ಕದಲ್ಲೇ. ಫೋರ್ತ್ ಆರ್ಡರ್ ಇದು. ಇವಾಗ ನಾವೆಲ್ಲಿದ್ದೀವಿ ಅಂತಂತಂದರೆ ಸಿಲ್ಕ್ ಬೋರ್ಡ್ ಹತ್ರ ಇದ್ದೀವಿ. ಇಲ್ಲೇ ಆರ್ಡ್ರ್ ಬಿದ್ದಿತ್ತು, ಕೊಟ್ಟಾಯಿತು ಕೊಲಿಯು ಅಂತ. ಸೊ ಇಲ್ಲಿ ಕೊಟ್ಟಾಗಿದ ತಕ್ಷಣ ಇವಾಗ ಟೋಟಲ್ ನಾವು 5 ಆರ್ಡ್ರ್ ಮಾಡಿದ್ದೀವಿ. ಸಖತ್ ಫೈರಾಗಿ ಮಾಡಬೇಕು ಇವತ್ತು, ಯಾಕಂದರೆ ನಮ್ಮದು ಟೋಟಲ್ ಅರ್ನಿಂಗ್ಸ್ ತುಂಬ ಕಮ್ಮಿ ಬರ್ತಾಯಿದೆ. ಯಾಕಂದರೆ ದಿನಕ್ಕೆ 1800 ಮಾಡಬೇಕು. ಸ್ಟಾರ್ಟಿಂಗಲ್ಲಿ ನಾವು ಮಾಡಬೇಕಾದ್ರೆ 1600 ಇತ್ತು, ಇವಾಗ 1800 ಆಗೋಯಿತು. ಸೊ ಅದರಿಂದ ನಾವು ಸ್ವಲ್ಪ ಜಾಸ್ತಿ ಮಾಡಬೇಕು.
ಇವಾಗ ನಾವು 7ನೇ ಆರ್ಡ್ರ್ ಕೊಡೋಕೆ ಹೋಗ್ತಾ ಇದ್ದೀವಿ. ಎಲ್ಲಿ ಅಂತಂತಂದರೆ ಇಲ್ಲೇ ಜಕ್ಕಸಂದ್ರದಿಂದ ಹಿಡಿದು ನಮ್ಮ BTMಗೆ. ಸೊ ಇವತ್ತೇನೋ ಫುಲ್ ಲಾಂಗ್ ಲಾಂಗೇ ಆಗ್ತಾವನೆ, ಏನ್ತಿಂಗಂತ ಗೊತ್ತಾಗ್ತಿಲ್ಲ. ಮೇ ಬಿ ಆ ಟ್ವಿಸ್ಟಿಂದನೇ ಇರ್ಬೋದು ಅನ್ಸುತ್ತೆ, ಮೇ ಬಿ ಗೊತ್ತಿಲ್ಲ. ಆ ಟ್ವಿಸ್ಟ್ ನಾನು ಹೇಳ್ತೀನಿ, ಆದರೆ ಒಂಥರ ಶಾಕಿಂಗಲ್ಲಿರ್ಬೋದು. ಬಟ್ ಇದೊಂಥರ ನನ್ನ ಚಾಲೆಂಜಲ್ಲಿ ಒಂದು ರೀತಿಯಲ್ಲಿ ನಿಮಗೆ ಮೋಸ ಅನಿಸ್ಬೋದು. ಬಟ್ ನಾನೇನು ಮಾಡೋಕ್ಕಾಗಲ್ಲ. ನನಗೆ ಒಂದು ರೀತಿಯಲ್ಲಿ ಇನ್ಕಮ್ ಒಟ್ಟಿನಲ್ಲಿ ಸ್ವಿಗ್ಗಿಯಿಂದ ಮಾಡ್ತಿದ್ದೀನಿ. ಒಂದು ಐಡಿಯಾ ಕೊಡ್ಬೋದು ಅಷ್ಟೇ, ನೀವು ಈ ಥರ ಮಾಡ್ಬೋದು, ಆದರೆ ನನ್ನ ನೋಡಿ ನೀವು ಮಾಡೋಕ್ಕಾಗಲ್ಲ. ಒಂದು ಐಡಿಯಾ ಕೊಡ್ತಿದ್ದೀನಿ ಅಷ್ಟೇ. ಈ ಇನ್ಫಾರ್ಮೇಷನ್ಸ್ ಕೊಡಬೇಕಂದ್ರೆ ಸಪ್ರೇಟಾಗಿ ವ್ಲಾಗ್ ಮಾಡ್ತೀನಿ. ಎಲ್ಲ ಸ್ವಿಗ್ಗಿ ಆಫರ್ ಎಲ್ಲ ಆಗೋದು. ಸ್ವಿಗ್ಗಿ ಆಫರ್ ಅನ್ನೋದು ಅಂತಂದರೆ ಇಲ್ಲಿಂದ 1.5 ಕಿಲೋಮೀಟ್ರ್ ಇದೆ. ಆ್ಯಂಡ್ ಅಲ್ಲಿಂದ ಒಂದು 6 ಕಿಲೋಮೀಟ್ರ್ ದೂರದಲ್ಲಿದೆ, ಅಂದರೆ BTMಗೆ ಆಗ್ತಾನೆ. ಸೊ ಬನ್ನಿ, ಇವಾಗ ಫಸ್ಟ್ ಆರ್ಡ್ರು ಅದು ಪಿಕಪ್ ಮಾಡಿಕೊಂಡು ಆಮೇಲೆ ನಾನು ಕಂಟಿನ್ಯೂ ಮಾಡ್ತೀನಿ. ಆ್ಯಂಡ್ ಇದು ಸ್ವಲ್ಪ ಕ್ವಾಲಿಟಿ ಅಷ್ಟಾಗಿ ಚೆನ್ನಾಗಿರಲ್ಲ, ಯಾಕಂದರೆ ಮೊಬೈಲ್ ಕವರ್ ಹಾಕಿದ್ದೀನಿ ಅದಕ್ಕೆ. ಸೊ ಬನ್ನಿ ಇವಾಗ.
ನಿಜವಾಗ್ಲೂ ಹೇಳ್ತೀನಿ, ಬೇಕಾದ್ರೆ ರೂಟ್ ನೋಡ್ಕೊತೀನಿ ನೋಡಿ. ಈಗ ಹೋಗೋ ಒಂದು ಸೆಕೆಂಡ್ ಮಾತ್ರ ನಾನು ಕ್ಯಾನ್ಸಲ್ ಮಾಡೇ ಮಾಡ್ತೀನಿ. Bharat cooperative society water tank ತಾನೆ, ಇದಾಗ್ತೀನಿ ನೋಡಿ. ಈಗ Bharat cooperative society tank reject ಮಾಡಾದ್ಮೇಲೆ ಎಷ್ಟು ದೂರ ಇದೆ ಅಂತ ತೋರಿಸ್ತೀನಿ. 10 ರೂಪಾಯಿ ಮೈನಸ್ ಆಗುತ್ತಂತೆ. ಓಕೆ.
ಮಳೆ ನೋಡಿ ಯಾವ ರೇಂಜಿಗೆ ಬರ್ತಾಯಿದೆ ಅಂತ. ನಾವು ಫುಲ್ಲು ನೆಂದೋಗ್ಬಿಟ್ಟಿದ್ದೀವಿ. ನೆಂದೋಗ್ಬಿಟ್ಟಿದ್ದೀವಿ ಅನ್ನೋಕ್ಕಿಂತ ರೈನ್ ಕೋಟ್ ಹಾಕ್ಕೊಂತಿರೋದ್ರಿಂದ ಅಷ್ಟು ನೆನ್ಕೊಂಡಿಲ್ಲ. ತೋರಿಸ್ತಿದ್ದೀವಿ ಯಾವ ರೇಂಜಿಗೆ ನಾವು ನೆನ್ಕೊಂಡಿದ್ದೀವಿ ಅಂತ ಹೇಳ್ಬಿಟ್ಟು. ನಮ್ಮ ಮೇಲೆ ನೋಡಿ, ಹಿಂಗೆ ಹಿಂಗೆ ಮಾಡಿದ್ರೆ ಫುಲ್ಲು ನೀರೆಲ್ಲ ಬಂದ್ಬಿಡುತ್ತೆ. ಆ ರೇಂಜಿಗೆ ಮಳೆ ಬರ್ತಾ ಇದೆ. ಆ್ಯಂಡ್
ಮಸ್ತಾಗೈತೆ ಮಳೆ ಮಾತ್ರ. ಆದರೆ ಏನು ಅವ್ರು ರೈಡಿಂಗ್ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗ್ತೈತೆ. ಆ್ಯಂಡ್ ಅವ್ನು ಕೊಡ್ತಿರೋ ಕಾಸಿಗೆ ಒಂದು ಚೂರು ವ್ಯಾಲ್ಯೂ ಇಲ್ಲ. ಆರ್ಡ್ರ್ ಎಷ್ಟೆಷ್ಟು ದೂರ ಆಗ್ತಾರೆ ಯಪ್ಪ. ಇಲ್ಲ, ನೀವು ಸ್ವಿಗ್ಗಿನ ಆರ್ಡ್ರ್ ಮಾಡೋರಾಗಿದ್ದರೆ ನೋಡ್ಕೊಳ್ಳಿ, ಹತ್ರ ಎಲ್ಲಾದ್ರು ಆರ್ಡ್ರ್ ಮಾಡಿರಿ. 11 ಕಿಲೋಮೀಟ್ರ್ ಅಂತಂದರೆ ನೀವು ಆರಾಮಾಗಿ ಮನೇಲಿ ಕೂತ್ಕೊಂಡಿರ್ತೀರ. ರೈಡರ್ ತೊಗೊಬರ್ಬೇಕು ಅಷ್ಟು ದೂರ. ಅವ್ನು ರೈಡ್ ಮಾಡ್ತಾರಿಲ್ಲ ಅಂತೇಳಿಲ್ಲ, ಮತ್ತೆ ಅಲ್ಲಿಂದ ವಾಪಸ್ ಬರಬೇಕಲ್ಲ, ಅದಕ್ಕೆ ನೀವು ಪೇ ಮಾಡ್ತೀರಾ? ಇಲ್ಲ ಸ್ವಿಗ್ಗಿದವ್ನು ಪೇ ಮಾಡ್ತಾನ? ಎಂಥ ಮಣ್ಣು ಇಲ್ಲ, ಸುಮ್ಮನೆ ಖಾಲಿಯಾಗಿ ಬರಬೇಕಾಗುತ್ತೆ. ನಾವು ಆರ್ಡ್ರ್ ಕ್ಯಾನ್ಸಲ್ ಮಾಡಿದ್ರೆ ಇನ್ಸೆಂಟಿವ್ ಯಾವುದು ಬರೋದಿಲ್ಲ. ಸೊ ನೋಡಿಕೊಂಡು ಹತ್ರ ಹತ್ರ ಇದ್ದರೆ ಮಾಡ್ಕೊಳ್ಳಿ. ಅಷ್ಟು ಆಸೆ ಇದ್ದರೆ ನೀವೇ ಮಾಡ್ಕೊಂಡು ತಿನ್ಕೊಬಿಡಿ. ಕಾಸಿದೆ ಅಂತ ಹೇಳ್ಬಿಟ್ಟು ಅಷ್ಟು ದೂರದಿಂದ ಆರ್ಡ್ರ್ ಮಾಡೋದು, ನಮಗೆ ಕಾಟ ಕೊಡೋದು. ಎಲ್ಲ ಡೆಲಿವರಿ ಬಾಯ್ಸ್ ಪರವಾಗಿ ನಾನು ಮಾತಾಡ್ತಿರೋದು. ಓಪನ್ ಆಗಿ ಹೇಳಬೇಕು ಅಂತಂದರೆ ಈ ಥರ ಎಲ್ಲ ಮಾಡಬೇಡಿ. ಯಾಕೆ ಅಷ್ಟು ದೂರದಿಂದ ಮಾಡ್ತೀರಾ? ಅದು ಕಲ್ಲಿಂಗಾಸ್ನಲ್ಲಿ ಏನು ಸಿಗುತ್ತೆ? ಬಿರಿಯಾನಿನಾ? ಹಾಂ, ವಡಾಪಾವ, ಬೋಂಡ, ಬಜ್ಜಿ ಅಂಥವೇ ಸಿಗೋದು ಕಲಿಂಗಾಸಲ್ಲಿ. ಈ ಬೋಂಡ ಬಜ್ಜಿ ತಿನ್ನೋದಕ್ಕೆ ಯಾಕೆ 11 ಕಿಲೋಮೀಟ್ರ್ ಆರ್ಡ್ರ್ ಮಾಡ್ತೀರಾ? ಅಲ್ಲೇ ಪಕ್ಕದಲ್ಲೆಲ್ಲ ಆರ್ಡ್ರ್ ಮಾಡ್ಕೊಳ್ಳಿ. ಸುಮ್ಮನೆ ಕೋಪ ಬರೆಸ್ತಾರೆ, ಏನಾದ್ರು ಅಂತಾರೆ. ಏನು ಮಾತಾಡೋದು ಇಂಥವ್ರ ಬಗ್ಗೆ ನಾವು? ಇದೇ ಥರ ಲಾಸ್ಟ್ ಟೈಮ್ ಒಂದು ಸಲ ಇದೇ ಥರ ನ್ಯೂ ಇಯರ್ ಟೈಮಲ್ಲೇನೋ ಕಾಂತಿ ಸ್ವೀಟ್ಸಿಂದ ಆರ್ಡ್ರ್ ಮಾಡಿದ್ದ ಒಬ್ಬ. ನಾನು ಕಾಂತಿ ಸ್ವೀಟ್ಸು ಇಲ್ಲೇ ಎಲ್ಲಿ ಅಕ್ಷಯ ನಗರದಲ್ಲಿ ಒಂದಿದೆ ಬ್ರಾಂಚು, ಅವನು ಅಲ್ಲೇ ಪಕ್ಕದಲ್ಲೆಲ್ಲಾರು ಮಾಡ್ಕೋಬೋದಿತ್ತು. ಎಷ್ಟು ದೂರ ಮಾಡಿದ್ದ ಗೊತ್ತಾ? ಎಲ್ಲಿ ಮಾಡಿದ್ದ ಅಂತಂದರೆ BTM ಲೇಔಟಿಂದ ಹಿಡಿದು ಹತ್ರ ಹತ್ರ ಅಲ್ಲಿ ನೈಸ್ ರೋಡ್ ಹತ್ರವರೆಗೂ ಮಾಡಿದ್ದ. ನಾನು ಅಲ್ಲಿ ಹೋದ್ಮೇಲೆ ಯಾಕೆ ಇಷ್ಟು ಲೇಟು, ಇಲ್ಲೇ ತಾನೇ ಇರೋದು ಅಂತಂದ. ನಾ ಇಟ್ಕೊಂಡು ಹೇಳ್ದೆ, ನಾನು ಹೊಸೂರು ರೋಡಿಂದ ಬರ್ತಿರೋದು, ಅಲ್ಲಿ ಪಿಕಪ್ ಲೊಕೇಶನು, ಇಲ್ಲೇ ಹತ್ರ ಕಾಂತಿ ಸ್ವೀಟ್ಸ್ ಇದ್ದಲ್ಲ, ಇಲ್ಲೇ ಮಾಡ್ಕೊಳ್ಳೋದು ಬಿಟ್ಬಿಟ್ಟು. ಅವ್ರಿಗೆ ಗೊತ್ತಿಲ್ಲ, ದುಡ್ಡಿದೆಯಲ್ಲ ನೋಡ್ಕೊತಾರೆ ಅಷ್ಟೇ, ಮಾಡ್ತಾ ಇರ್ತಾರೆ, ದುಡ್ಡು ಪೇ ಮಾಡಿಬಿಡ್ತಾರೆ ಅಷ್ಟೇ. ಎಷ್ಟು ದೂರ ಏನು ಎಂಥ ಮಣ್ಣು ನೋಡೋದಿಲ್ಲ. ಮಳೆ ನೋಡಿದ್ರಾ? ಅಬ್ಬಾ, ಆರ್ಡ್ರ್ ಬೇರೆ ಕೊಡ್ತಾಯಿಲ್ಲ, ಎಲ್ಲ ನಿಂತ್ಕೋಬೇಕು ಸ್ವಲ್ಪ ಹೊತ್ತು. ಸೊ ಇವಾಗ ನಮ್ಮ ಆರ್ಡ್ರ್ ಎಲ್ಲಿ ಬಿದ್ದಿದೆ ಅಂತಂತಂದರೆ ಇಲ್ಲೇ ಬಿರಿಯಾನಿ ಫ್ರಿಡ್ಜ್ ಅಂತ ಹೇಳ್ಬಿಟ್ಟು ಇಲ್ಲಿಂದ HSR layout ಅಲ್ಲೂ ಹೊರಗಡೆ ಎಲ್ಲ ಹಾಕಿದ್ದಾನೆ. ಟೋಟಲ್ ಬಂದು 6 ಕಿಲೋಮೀಟ್ರು. ಹೋಗೋಣ ಬನ್ನಿ. ಈಗ ಲಾಂಗ್ ಆಯಿತು, ಪರವಾಗಿಲ್ಲ, it's okay. ಯಾಕಂದ್ರೆ ನಾವು ಇವತ್ತು ನೈಟೆಲ್ಲ ಮಾಡ್ಬೇಕು, ಹಿಂಗೆ ಆರ್ಡ್ರೆಲ್ಲ ಕ್ಯಾನ್ಸಲ್ ಮಾಡ್ಕೊಂಡಿದ್ರೆ ಇರೋ ಅರ್ನಿಂಗ್ಸ್ ಎಲ್ಲ ಹೋಗ್ಬಿಡುತ್ತೆ. ಸೊ ಅದರಿಂದ ಆರ್ಡ್ರ್ ತೊಗೊಂಡಿದ್ದೀನಿ, ಹೋಗಿ ಕೊಟ್ಬಿಟ್ಟು ಬರೋಣ ಬನ್ನಿ. ಇವಾಗ ನಾವೆಲ್ಲಿದ್ದೀವಿ ಅಂತಂದರೆ HSR ಲೇಔಟಲ್ಲಿದ್ದೀವಿ. ಸೊ 9ನೇ ಆರ್ಡ್ರ್ ಕೊಟ್ಟಿದ್ದೀವಿ ಈಗ ನಾವು. ನನಗೆ ಚಾರ್ಜಿಂಗ್ ಕಮ್ಮಿ ಐತಿ ಇದರಲ್ಲಿ, ಪವರ್ ಬ್ಯಾಂಕ್ ಚಾರ್ಜಿಂಗ್ ಆಗಬೇಕು ಅಂತಂದರೆ ಮಳೆ ಬೇರೆ ಬರ್ತೈತಿ, ಏನು ಮಾಡೋದು, ಹಂಗೆ ಕೋಪ ಬರ್ತೈತೆ. ಕಂಟ್ರೋಲ್ ನನ್ನ ಹತ್ರ ಕಂಟ್ರೋಲ್ ಮಾಡ್ತಾಯಿದ್ದೀನಿ. ಯಾಕೆ ಅಂತಂದರೆ ನಾವು ಅರ್ನ್ ಮಾಡಬೇಕು, ಅರ್ನ್ ಮಾಡಿಲ್ಲ ಅಂತಂದರೆ ಈ ಕೋಪ ಇದೆಲ್ಲ ಇದರಲ್ಲಿ ವರ್ಕೌಟ್ ಆಗಲ್ಲ. Have to do in patience. So ತಾಳ್ಮೆಯಿಂದ ಮಾಡಬೇಕು ಅಂತ ಹೇಳ್ಬಿಟ್ಟು ಅಲ್ಲಿಂದ ಇಲ್ಲಿಗೆ HSR layout ಹತ್ರ ಬಂದಿದ್ದೀನಿ. ಸೊ ಇಲ್ಲಿಂದ ಇನ್ನೂ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ ಆರ್ಡ್ರ್ ಕೊಡೋಕ್ಕೆ, ಇಲ್ಲೇ ಕಾಯ್ತಾ ಇದ್ದೀನಿ. ಯಾಕಂದರೆ ಆರ್ಡ್ರ್ ಕೊಟ್ಟರೆ ರಿಟರ್ನ್ ಹೋಗೋಕ್ಕಾಗೋದು, ನನಗೆ ಅಡ್ರೆಸ್ ಬೇರೆ ಗೊತ್ತಿಲ್ಲ, ಇಲ್ಲೆಲ್ಲೋ ಬಂದುಬಿಟ್ಟಿದ್ದೀನಿ. ಸೊ ಅಡ್ರೆಸ್ಸು ಫಸ್ಟು ಆರ್ಡ್ರ್ ಬಂದಾದಮೇಲೆ ಆಮೇಲೆ ಆರ್ಡ್ರ್ ಪಿಕಪ್ ಮಾಡಿಕೊಂಡು ಆಮೇಲೆ ಆರಾಮಾಗಿ ಹೋಗ್ಬೇಕು. ಆವಾಗ ಡಿಕ್ಕಿನಲ್ಲಿ ಚಾರ್ಜಿಂಗ್ ಹಾಕಿ ಇಟ್ಬಿಡ್ತೀನಿ.
ಸೊ ಸ್ವಿಗ್ಗಿನಲ್ಲಿ ಅರ್ನ್ ಮಾಡೋದು ತುಂಬ ಕಷ್ಟ, ಬಟ್ ದುಡಿಬೋದು. ದುಡಿಯೋ ತಾಕತ್ತಿದ್ದರೆ, ಕಸ್ಟಮರ್ಸ್ ಹತ್ರ ಮೇಂಟೈನ್ ಮಾಡೋ ಪೇಷನ್ಸ್ ಇದ್ದರೆ, ರೆಸ್ಟೋರೆಂಟ್ ಹತ್ರ ವೆಯ್ಟ್ ಮಾಡೋ ತಾಳ್ಮೆ ಇದ್ದರೆ, ಕೋಪ, ರೆಸ್ಪೆಕ್ಟು ಅವೆಲ್ಲ ಬಿಟ್ಬಿಡ್ಬೇಕು. ಕೋಪ, ರೆಸ್ಪೆಕ್ಟ್ ಎಲ್ಲ ಇರುತ್ತೆ, ಅದು ಎಲ್ಲರಿಗೂ ಸಹಜನೇ. ಅದು ಕೆಲವೊಂದು ಜಾಗದಲ್ಲಿ ನಮ್ಮನ್ನ ಚೆಕ್ ಮಾಡ್ತಾರೆ. ಸೊ ನಾವು ಸ್ವಲ್ಪ ಪೇಷನ್ಸಿಂದ ನಾವು ಕರೆಕ್ಟಾಗಿ ಕೆಲಸ ಮಾಡ್ಕೊಂಡು ಹೋದರೆ ಎಲ್ಲ ರೀತಿಯಲ್ಲೂ ಅರ್ನ್ ಮಾಡ್ಬೋದು. ಇಲ್ಲ ನನಗೆ ಅದೇ ಮುಖ್ಯ ಇದೇ ಮುಖ್ಯ ಅಂತ ಜಗಳ ಮಾಡ್ಕೊಂಡೆಲ್ಲ ನೀವು ಹೋದರೆ ನಾಕೊಂಡು ಹೋಗ್ಬೇಕಾಗುತ್ತೆ. ಸೊ ಅದರಿಂದ ಸ್ವಿಗ್ಗಿನಲ್ಲಿ ಅರ್ನ್ ಮಾಡ್ಬೋದು, ಆದರೆ ಅದಕ್ಕೆ ತಕ್ಕಂತೆ ತಾಳ್ಮೆ ಇರಬೇಕು, ಪೇಷನ್ಸ್ ಇರಬೇಕು. ಆರ್ಡ್ರ್ ಎಲ್ಲಿ ಕೊಟ್ಟರು ಹೋಗುವಷ್ಟು ಒಂದು ಆರ್ಡ್ರ್ ಎಲ್ಲಿ ಕೊಟ್ಟರು ಹೋಗುವಷ್ಟು ಡೆಡಿಕೇಶನ್ ಇರಬೇಕು. ನಂತರ ಬರೀ ಕ್ಯಾನ್ಸಲ್ ಮಾಡ್ಕೊಂಡಿದ್ರೆ ಆಗಲ್ಲ. ನಾನು ಯಾಕೆ ಕ್ಯಾನ್ಸಲ್ ಮಾಡ್ತಿದ್ದೀನಿ ಅಂತಂದರೆ ನನಗೆ ಮೊನ್ನೆ ತಿಗ ಉರಿತಲ್ಲ, ಅದಕ್ಕೆ 27 ಆರ್ಡ್ರ್ ಮಾಡಿದ್ದೀನಿ, 1300 ಕೊಟ್ಟರೆ ಉರಿತದ ಉರಿಯಲ್ವಾ? ಯಾರೋ ಸ್ವಿಗ್ಗಿ ಮಾಡೋರ್ಗೆ ಗೊತ್ತಾಗುತ್ತೆ, 27 ಆರ್ಡ್ರ್ ಹೊಡಿಯೋ ಅಷ್ಟು ಈಸಿ ಅಲ್ಲ ಹೊಡಿಯೋದು. ಬಟ್ ನಾವು ಮಾಡಿದ್ದೀನಿ, ನನಗೆ ಹೆಂಗೆ ಕೊಡಬೇಕಿತ್ತು ಹೇಳಿ, ನನಗೆ ಅದೇ ಕೋಪ. ಸರ್ ಪರವಾಗಿಲ್ಲ ಬಿಡಿ, ಇವತ್ತೊಂದು ಎರಡು ಹಂಗೆ ಪ್ಲ್ಯಾನ್ ಮಾಡೋಣ. ಆರ್ಡ್ರ್ ಬಂದಮೇಲೆ ನಾನು ಕಂಟಿನ್ಯೂ ಮಾಡ್ತೀನಿ. ಇವಾಗಂತೂ HSR ಲೇಔಟಲ್ಲಿ ಇದ್ದೀನಿ. We have to go by patiently, ಆರಾಮಾಗಿ ಹೋಗೋಣ, ತಾಳ್ಮೆ ಇರಲಿ ಅಂತ ಹೇಳ್ಕೊಂಡು ನನ್ನ ಮನಸ್ಸು ಸಮಾಧಾನ ಮಾಡಿಕೊಂಡು ನೋಡಿ, ಅವಾಗವಾಗ ಮೋಟಿವೇಶನ್ ಬರಬೇಕು ನನಗೆ ಅಂತ ಹಾಡು ಕೇಳ್ತಾ ಇದ್ದೀನಿ. ಅದು ಒಂದೇ ಕಿವಿಗೆ ಮಾತ್ರ, ಏನೇನೋ ಅನ್ಕೊಬಿಡ್ಬೇಡಿ, ಒಂದು ಕಿವಿಗೆ ಮಾತ್ರ ಹಾಕ್ಕೊಂಡು ಮೋಟಿವೇಶನ್ ಸಾಂಗ್ಸ್ ಮಾತ್ರನೇ ಕೇಳ್ತಿರೋದು. ನನ್ನ ಕೈಯಲ್ಲಿ ಆಗುತ್ತೆ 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 ಅಂತ ಹೇಳ್ಬಿಟ್ಟೆ ಮೋಟಿವೇಶನ್ ಸಾಂಗ್ಸ್ ಕೇಳ್ಕೊಂಡು ನನ್ನ ಕೈಯಲ್ಲಿ ಆಗುತ್ತೆ ಅಂತ ಮಾಡ್ತಾಯಿದ್ದೀನಿ. ನಮ್ಮ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಂತ ಬೆಲ್ಲೈಕನ್ ತಪ್ಪದೆ ಆ್ಯಕ್ಟಿವ್ ಮಾಡಿಕೊಳ್ಳಿ. ಇವಾಗ ಬನ್ನಿ ಮತ್ತೆ BTM ಹೆಂಗಿದ್ರು ಹಾಕಿ ಹಾಕ್ತಾನೆ, ಅಲ್ಲಿಗೆ ಹೋಗೋಣ. 10ನೇ ಆರ್ಡ್ರು. ಇವಾಗ ವಿರಾಟ್ ನಗರ ಹತ್ರ ಇದ್ದೀವಿ. ಸೊ ಇದೇ ಪಾರ್ಸೆಲ್ ಇವಾಗ ಕೊಟ್ಬಿಟ್ಟು ಇವಾಗ ಎಲ್ಲಿಗೆ ಹೋಗ್ತಿದ್ದೀವಿ ಅಂತಂದರೆ ನಮಗೆ ಗೊತ್ತಿಲ್ಲ. ಆದರೆ ಮಧ್ಯಾಹ್ನ ಊಟನೇ ಮಾಡಿಲ್ಲ, ಬೆಳಗ್ಗೆ ಊಟ ಮಾತ್ರ ಮಾಡಿದ್ದು. ಸೊ ಇವಾಗ ನೀವು ಸೊ ಇದು ಸೇಮ್ ಲೊಕೇಶನ್ಗೆ ಸೆಕೆಂಡ್ ಟೈಮ್ ಸ್ವಿಗ್ಗಿ ಡೆಲಿವರಿ ಯಾವಾಗವಾಗ ಮಾಡ್ತಿರೋದಲ್ಲ, ಯಾವಾಗಲೂ ಮಾಡ್ತಿದ್ರೆ ಬಂದಿದ್ದ ಲೊಕೇಶನ್ಗೆ ಅವಾಗವಾಗ ಬರ್ತಾ ಇರ್ತೀವಿ. ಸೊ ಇದರಲ್ಲಿ ಆರ್ಡ್ರಲ್ಲಿ ನಾನು ತೋರಿಸ್ತೀನಿ ನೋಡಿ, ಸೈಡಲ್ಲಿ ಈ ಥರ ಸೆಕೆಂಡ್ ಫ್ಲೋರಲ್ಲಿ ಈ ಥರ ಇಟ್ಬಿಡಿ ಅಂತ ಹೇಳಿದ್ರು. ಅದಲ್ದಿರ ನನ್ನ ಟೈಮ್ಗೆ ಎಫರ್ಟ್ಸ್ಗೆ thanks ಅಂತ ಹೇಳ್ತಾರೆ. ನನಗೆ ಅದೊಂಥರ ಖುಷಿ ಆಯಿತು. ಯಾಕಂತಂದರೆ ನಾರ್ಮಲಾಗಿ ನಾವು ಡೆಲಿವರಿ ಮಾಡಬೇಕಾದ್ರೆ thanks ಅಂತಲೇ ಹೇಳೋದಿಲ್ಲ. ಇದರಲ್ಲಿ ಒಬ್ಬರು ನಮ್ಮ ಟೈಮ್ಗೆ ಮತ್ತು ನಮ್ಮ ಎಫರ್ಟ್ಸ್ಗೆ thanks ಹೇಳ್ತವ್ರಲ್ಲ, ಒಂಥರ ಖುಷಿ ಆಯಿತು. ಸೊ ಈ ಥರ ನೀವು ಯಾರು ಡೆಲಿವರೀಸ್ ಬಾಯ್ ಬಂದರೆ thanks ಹೇಳಿ, ಯಾರೇ ಒಬ್ರು ಏನಾದರೂ ಮಾಡಿದ್ರು thanks ಹೇಳಿ. ಯಾವಾಗೂ ಸುಮ್ಮನೆ ಅವರ ಏನಾದರೂ ಒಂದು ಕೆಲಸ ಕೊಡಲಿ, thanks ಹೇಳಿ. Please say thanks. Thanks ಹೇಳಿದಷ್ಟು ಒಂದು ರಿಲೇಷನ್ಶಿಪ್ ಬಿಲ್ಡ್ ಆಗುತ್ತೆ ಆ್ಯಂಡ್ ಒಳ್ಳೆ ಪಾಸಿಟಿವ್ ವೈಬ್ಸ್ ಬರುತ್ತೆ. So say thanks. So ನೀವು ಇಲ್ಲಿವರೆಗೂ ನನ್ನ ವೀಡಿಯೋ ನೋಡಿದ್ದಕ್ಕೆ thanks, thank you so much. And subscribe ಮಾಡಿಕೊಳ್ಳಿ ಹಂಗೆ. ಇದು ಬಂದು 11ನೇ ಆರ್ಡ್ರು. ಎಲ್ಲಿದೆ ಅಂತಂದರೆ ಇಲ್ಲಿಂದ ಹೊಂಗಸಂದ್ರ ಹತ್ರ ಇದೆ. ಹತ್ರ ಹತ್ರ 5:30ಯಿಂದ ಇವಾಗ 7:30ವರೆಗೂ ಒಂದು ಆರ್ಡ್ರ್ ಬಂದಿಲ್ಲ. ಲಾಗಿನಲ್ಲೇ ಇದ್ದೀನಿ, ಏನು ಮಾಡಬೇಕಂತ ಗೊತ್ತಿಲ್ಲ, ಸುಮ್ಮನೆ ಕೂತಿದ್ದೀನಿ. 2 ಅವರು, 2.25 ಅವರ್, 2.75 ಅವರ್ ಆಯಿತು. ಇಲ್ಲಿ ಬಂದು 15 ನಿಮಿಷ ಆಯಿತು, ಆರ್ಡ್ರೇ ಕೊಡ್ತಾ ಇಲ್ಲ. ಆಯಪ್ಪನೂ ಹೇಳ್ತಾ ಇದ್ದ ಆರ್ಡ್ರೇ ಬೀಳ್ತಾ ಇಲ್ಲ ಅಂತೇಳ್ಬಿಟ್ಟು. What happen I don't know. Sunday ಸಖತ್ತಾಗಿ ಮಾಡೋಣ ಒಂದು ಒಳ್ಳೆ ಇದ್ರಲ್ಲಿ ಇಟ್ಕೊಂಬಂದೆ, ಎಲ್ಲ ಹಾಳಾಗೋಯ್ತೈತೆ. ಯಾಕಂದರೆ ನಂದು ಟಾರ್ಗೆಟ್ ಇದ್ದಿದ್ದು ಹೇಳಿದ್ನಲ್ಲ 2K ಇತ್ತು. ಆದರೆ ಏನು ಇದು ಈಗ ಹೋಗ್ತಿರೋದು ನೋಡ್ತಾ ಇದ್ರೆ ಡ್ರಾಮ್ಯಾಟಿಕಲಿ it decreasing.
ಏನಾಗುತ್ತೋ ಏನಾಗುತ್ತೋ ಎಂಥದೋ ಗೊತ್ತಿಲ್ಲ. ಯಪ್ಪ, ಏನಾಯ್ತು ಅನ್ನೋದಕ್ಕಾಗ. ಯಪ್ಪ, ಮಳೆನಲ್ಲಿ ಮಾಡಿ ಮಾಡಿ ನನಗಂತೂ ಸಖತ್ ಬೇಜಾರಾಗ್ಬಿಟ್ಟಿದೆ ಮಾರಾಯ. ಏನೋ 20 ಆರ್ಡ್ರ್ ಮಾಡೋಣ ಅಂತ ಬಂದರೆ ಒಂದು 10 ಆರ್ಡ್ರಿಗೆ ಆರ್ಡ್ರೇ ಒಂದಿಲ್ಲ ಅಂದರೆ ಉರಿತದೆ ಉರಿಯಲ್ಲ ಮತ್ತೆ ಹೇಳಿ. ನಮ್ಮ ತಮ್ಮ ಇಲ್ಲೇ ಅವನೇ. Naresh, what are doing here? ತಡಿ.
ಮಾತಾಡಿ, ನೀವೇ ಚಿಂತೆ பேசினா எப்படி நான் ಮಾತಾಡಿ.
ಲೈಟ್ ಆನ್ ಮಾಡು. ಆರ್ಡ್ರ್ ಇವಾಗ ಕೊಟ್ಟಿದ್ದಾನೆ, 15 ನಿಮಿಷ ಆಯಿತು ಹೋಗಿ. ಇದ್ದಿದ್ದಂತ ಆರ್ಡ್ರ್ ಕೊಟ್ಟಾಯಿತು. ಇವಾಗ ಡಬಲ್ ಆರ್ಡ್ರ್ ಮತ್ತೆ ಬಂದಿತ್ತು. ಎಲ್ಲಿ ಅಂತಂದರೆ A to ಬಿನಲ್ಲಿ. ಅಲ್ಲಿಂದ ಇಲ್ಲಿಲ್ಲೇ ಪಕ್ಕ ಪಕ್ಕದಲ್ಲೇ ಹತ್ರ ಹತ್ರನೇ ಬಂತು. ಸೊ ಇವಾಗ ಸುಮುಖ ರೆಸಿಡೆನ್ಸಿ ಅಂತ ಒಂದು ಐತೆ ಅಪಾರ್ಟ್ಮೆಂಟು. ಸೊ ಅಲ್ಲಿ ಡೆಲಿವರಿ ಮಾಡಿಬಿಟ್ಟು ಇವಾಗ ವಾಪಸ್ ಹೋಗ್ತಾ ಇದ್ದೀವಿ. ಒಳ್ಳೆ ಕಾಂಚನ ಬಂಗ್ಲಾ ಥರ ಇರುತ್ತೆ. ಇಲ್ಲಿ ಸ್ಟಾರ್ಟು, ಇಲ್ಲಿಂದ ಅಷ್ಟು ಉದ್ದ ಹಂಗೆ ಲೈನಾಗಿರುತ್ತೆ. ಹಂಗೆ ಕಾಂಚನ ಫಿಲಮ್ ನೆನಪಾಗುತ್ತೆ ಹಂಗೆ ನನಗೆ. ಸೊ ಇವತ್ತು ನಮ್ಮ ಅರ್ನಿಂಗ್ಸ್ ಏನು ಅಷ್ಟು ಅಂದ್ಕೊಂಡಷ್ಟಿಲ್ಲ, ಯಾಕಂದರೆ 2 ಅವರ್ ಒಂದು ಆರ್ಡ್ರು ಕೊಟ್ಟಿಲ್ಲ ಬೇವರ್ಸಿ ನನ್ನ ಮಗ. ಸೊ ಏನಾಗುತ್ತೋ ಅನ್ನೋದು ನನಗಂತೂ ಐಡಿಯಾ ಇಲ್ಲ. 50,000, ಅಯ್ಯೋ ಅಯ್ಯೋ. We will discuss about this later. ಇನ್ನೊಂದು ವಿಡಿಯೋ ಇದ್ರ ಬಗ್ಗೆ ಸಪ್ರೇಟಾಗಿ ನಾನು ಮಾಡಿಕೊಡ್ತೀನಿ ನಾಳೆ, ಮರೀದಿರ ನೋಡಿ. ಆ್ಯಂಡ್ ಏನು ನಡೀತೈತೆ, ಯಾಕೆ ಇದೆಲ್ಲ ಆಗುತ್ತಾ ಆಗಲ್ವ ಅನ್ನೋದನ್ನೆಲ್ಲ ನಾಳೆ ನಿಮ್ಗೆ ತಿಳಿಸ್ಕೊಡ್ತೀನಿ. ಆ್ಯಂಡ್ ಇವಾಗ ನಾವೆಲ್ಲಿದ್ದೀವಿ ಅಂತಂದರೆ ಬಿಳೆಕಲ್ಲಿನಲ್ಲಿದ್ದೀವಿ. ಸೊ ನೆಕ್ಸ್ಟು ಇನ್ನೂ ಎಷ್ಟೊತ್ತು ಮಾಡ್ತೀನಿ ನನಗಂತೂ ಗೊತ್ತಿಲ್ಲ. ಆರ್ಡ್ರ್ ಕೊಟ್ಟರೆ ಮಾಡ್ತಾನೇ ಇರ್ತೀನಿ, ಆರ್ಡ್ರ್ ಕೊಟ್ಟಿಲ್ಲ ಅಂದರೆ ಮಾಡೋಕ್ಕಾಗಲ್ಲ. ಸೊ ಬನ್ನಿ ಇವಾಗ ಹೋಗೋಣ. ಆ್ಯಂಡ್ ಇನ್ನೂ ಟ್ವಿಸ್ಟು ರಿವೀಲ್ ಮಾಡಿಲ್ಲ, ಇನ್ನೂ ಟೈಮ್ ಇದೆ ಅಂತ ಹೇಳ್ಬಿಟ್ಟು ರಿವೀಲ್ ಮಾಡಿಲ್ಲ, ಮಾಡ್ತೀನಿ ರೀ. ಆದರೆ ಇಲ್ಲಿ ಆ್ಯಂಬಿಯನ್ಸ್ ಎಲ್ಲ ಮಸ್ತಾಗಿರುತ್ತೆ, ಆದರೆ ಕಾಸ್ಟೇ ಅಷ್ಟಕ್ಕಿಂತ ಡಬಲ್ ಇರುತ್ತೆ. ನಾರ್ಮಲಾಗಿ 1 BHK ಆ ಥರನೇ 6,000 ತಿಂಗಳು ರೆಂಟ್ ಇರುತ್ತೆ. ಇದೆಲ್ಲ ಓನ್ ಇರ್ಬೋದು, ಇಲ್ಲ ರೆಂಟ್ ಇರ್ಬೋದು, ಲೀಸು ಇರ್ಬೋದು, ಆದರೆ ಎಲ್ಲ ಲಕ್ಷ ಲಕ್ಷನೇ ಸ್ಟಾರ್ಟಿಂಗು. ಅಲ್ಲಿ ನೋಡಿ, ಮಿನಿ ಫಾರೆಸ್ಟೇ ಕ್ರಿಯೇಟ್ ಮಾಡಿರ್ತಾರೆ. ನಾ ಈಚೆ ಹೋಗಿ ಕಂಟಿನ್ಯೂ ಮಾಡ್ತೀನಿ.
ಇವಾಗ ಸರ್ಪ್ರೈಸ್ ರಿವೀಲ್ ಮಾಡುವಂಥ ಸಮಯ ಏನಾಯಿತು ಅಂತಂತಂದರೆ, ಫಸ್ಟ್ ನಾನು ಹೇಳ್ತೀನಿ. ಇವತ್ತಿನ ಅರ್ನಿಂಗ್ಸ್ ಒಂದು ವಂಡರ್ಫುಲ್ ಇನ್ಕ್ರಿಮೆಂಟ್, ಸ್ವಲ್ಪ ಇಂಪ್ರೂವ್ ಆಗಿದೆ ಅಂತ ಅಂದ್ಕೊಳ್ಳಿ. ಯಾಕಂತಂದರೆ ನಾನು ಓವರಾಲ್ ಇನ್ಕಮ್ ಇವಾಗೆಲ್ಲ ಹೇಳೋದಿಲ್ಲ, ವೀಕ್ಲಿ ಎಂಡಿಂಗ್ನಲ್ಲಿ ಕರೆಕ್ಟಾಗಿ ಹೇಳ್ತೀನಿ. ಆ್ಯಂಡ್ ಬೇಡ ಬಿಡಿ, ನಾನು ಹೇಳ್ತೀನಿ. RF ಇವತ್ತು ನಮ್ಮ ಇನ್ಕಮ್ ಬಂದು ಟೋಟಲ್ ಎಷ್ಟಾಗಿದೆ ಅಂತಂದರೆ 2000 ಆಗಿದೆ. 2000ದಲ್ಲಿ ಹತ್ರ ಹತ್ರ 510 ರುಪೀಸ್ ಬರೀ ಎಕ್ಸ್ಪೆನ್ಸಸ್ಸೇ ಆಗಿದೆ. ಹೇಗೆ ಅಂತಂತಂದರೆ, ಸ್ಟಾರ್ಟಿಂಗಲ್ಲಿ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ 170 ರುಪೀಸ್ ಪೆಟ್ರೋಲ್ ಹಾಕ್ಸಿದ್ವಿ. ಆ್ಯಂಡ್ ಅದಾದಮೇಲೆ ಒಂದು eating charges, tea charges and ಬೇರೆ ಬೇರೆ ತಿನ್ನೋ ಚಾರ್ಜಸ್ ಎಲ್ಲ ಸೇರಿ ಒಂದು ಸುಮ್ಮನೆ ಒಂದು 100 ರೂಪಾಯಿ ಹಾಕ್ಕೊಂಡಿದ್ದೀನಿ. ಆ ಸೀಕ್ರೆಟ್ ರಿವೀಲ್ ಮಾಡೋಂಥ ಸಮಯ ಏನು ಅಂತಂತಂದರೆ, ನಾನು ನಮ್ಮ ತಮ್ಮ ಐಡಿ ಮಾಡ್ತಾಯಿದ್ದೀನಿ. ಯಾಕೆ ನಮ್ಮ ತಮ್ಮ ಐಡಿ ಮಾಡ್ತಾಯಿದ್ದೀನಿ ಅಂತಂದರೆ, ಒಂದೇ ನಿಮಿಷ ಹೇರ್ ಸರಿ ಮಾಡ್ಕೊಂಡು, ಸರಿ ಇಲ್ಲ.
ಸೊ ನಾನು ನಮ್ಮ ತಮ್ಮ ಐಡಿ ಮಾಡ್ತಾಯಿದ್ದೆ. ಯಾಕೆ ಅಂತಂತಂದರೆ ನಮ್ಮ ತಮ್ಮದು ಹತ್ರ ಹತ್ರ ಒಂದು ತಿಂಗಳಾಯಿತು ಮಾಡಿ, ಒಂದು ತಿಂಗಳ ಮೇಲೆ ಆಗ್ತೈತೆ ಅವ್ನು ಸ್ವಿಗ್ಗಿ ಮಾಡಿ. ಸೊ ಅದರಿಂದ ಅವ್ನು ಮತ್ತೆ ರಿಟರ್ನ್ ಬರೋದಕ್ಕೆ ಏನು ಮಾಡ್ತಾರೆ ಅಂತಂದರೆ ಒಂದು ಆರ್ಡ್ರಿಗೆ 90 ರೂಪಾಯಿ, 70 ರೂಪಾಯಿ, 65 ರೂಪಾಯಿ ಆ ಥರ ಕೊಡ್ತಾನೆ. ಸೊ ಇವಾಗ ಸಂಡೇ ಆಗಿರೋ ಕಾರಣದಿಂದಾಗಿ ಅವನು 90 ರೂಪಾಯಿ ಕೊಡ್ತಾನೆ ಒಂದು ಅಂದಾಜಿತ್ತು ನನಗೆ. ಸೊ ಅದರಿಂದ ಇವೊಂದು ಐಡಿ ಮಾಡಿದ್ರೆ ಬೆಸ್ಟು, ಒಂದು ಒಳ್ಳೆ ಕಮ್ಬ್ಯಾಕ್ ಕೊಡ್ಬೋದು ಅನ್ನೋ ರೀತಿಯಲ್ಲಿ ನಾನೇನು ಅಂದ್ಕೊಂಡೆ, ಐಡಿಯಾ ಹಾಕ್ಕೊಂಡೆ, ಕರೆಕ್ಟಾಗಿ ಮಾಡಿದೆ. ಪ್ಲ್ಯಾನ್ ಎಲ್ಲ ಎಕ್ಸಿಕ್ಯೂಟ್ ಆಯಿತು ಕರೆಕ್ಟಾಗಿ. ಇನ್ನೇನು ಎಕ್ಸಿಕ್ಯೂಟ್ ಆಯಿತು ಹಾಗೆ. ಸೊ ಆಲ್ಮೋಸ್ಟ್ ಎಲ್ಲ ಎಕ್ಸಿಕ್ಯೂಟ್ ಮಾಡಿದೆ ಕರೆಕ್ಟಾಗಿ. ನಾನು ಬೆಳಗ್ಗೆಯಿಂದ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಏನಾಯಿತೋ ಗೊತ್ತಿಲ್ಲ, ನಾನು ಎಡಿಟಿಂಗ್ ಮಾಡಿ ಮಲ್ಕೊಳ್ಳೋಕ್ಕೆ ಲೇಟ್ ಆಗೋಯಿತು. ಎಷ್ಟು ಒಂದು 12 ಗಂಟೆ ಆಯಿತು, 12, ಸಾರಿ 12 ಅಂತೀನಿ, 12:45 1 ಗಂಟೆ ಆಯಿತು ಎಡಿಟಿಂಗ್ ಮಾಡೋಷ್ಟರಲ್ಲಿ. ಸೊ ಅದರಿಂದ ಮಲ್ಕೊಳ್ಳೋದು ಲೇಟ್ ಆಯಿತು, ಎದೊಳೋದು ಇನ್ನೂ ಲೇಟ್ ಆಯಿತು, 10:30ಗೆ ಎದ್ದಿದ್ದೀನಿ. ಸೊ ಅದರಿಂದ ಬೇಗ ಮಾಡೋಕ್ಕಾಗಿಲ್ಲ. ಬೇಗ ಎದ್ದು ಹಲ್ಲುಜ್ಕೊಂಡು ಬೇರೆ ಊಟ ಮಾಡಿಕೊಂಡು ಡ್ಯೂಟಿ ಸ್ಟಾರ್ಟ್ ಮಾಡೋಕ್ಕೆ ಕರೆಕ್ಟಾಗಿ 12 ಗಂಟೆ ಆಯಿತು, 12:30 ಆಯಿತು. 12:30 ಸ್ಟಾರ್ಟ್ ಮಾಡಿದ್ದು ಆರ್ಡ್ರು. ಇವಾಗ ನಾವು ಎಷ್ಟು ಗಂಟೆ ಹೋಗ್ತಿದ್ದೀವಿ ಅಂತಂದರೆ 11 ಗಂಟೆ ಹೋಗ್ತಾ ಇದೀವಿ ಮನೆಗೆ. 11 ಅಲ್ಲ, 11:30, ಕರೆಕ್ಟಾಗಿ 11:29 ಆಗ್ತಾಯಿದೆ ಈಗ ಟೈಮು. ಸೊ ಇವಾಗ ಹೋಗ್ತಾ ಇದೀವಿ ಮನೆಗೆ. ಎಷ್ಟು ಅರ್ನಿಂಗ್ಸ್ ಮಾಡಿದ್ದೀವಿ ಅಂತಂದರೆ 2000 ಮಾಡಿದ್ದೀವಿ. ಅದರಲ್ಲಿ ಎಕ್ಸ್ಪೆನ್ಸಸ್ ಬಂದು ನಮ್ಮ ತಮ್ಮದೆಲ್ಲ ಮಾಡ್ತಿರೋದು. ಸೊ ಅದರಿಂದ ಒಂದು ರೀಚಾರ್ಜ್ ಹಾಕ್ಸ್ಬೇಕಿತ್ತು, ರೀಚಾರ್ಜ್ ಹಾಕ್ಸಿದೆ. ಎಷ್ಟು ಅಂತಂದರೆ 200ಗೆ ಹಾಕ್ಸಿದ್ದೀನಿ ರೀಚಾರ್ಜು. 200 ಪ್ಲಸ್ ಪೆಟ್ರೋಲ್ ಚಾರ್ಜಸ್ 170 ಅಂದರೆ 370 ಆಯಿತು. ಆ್ಯಂಡ್ ಮತ್ತೆ ಬರಬೇಕಾದ್ರೆ ಒಂದು 210, 370 ಪ್ಲಸ್ ಒಂದು 200, 570, 575. ಸೊ ಇವತ್ತಿನ ನಮ್ಮ ಟೋಟಲ್ ಎಕ್ಸ್ಪೆನ್ಸಸ್ ಬಂದು ಎಷ್ಟಾಯಿತು ಅಂತಂದರೆ 570 ರುಪೀಸ್. ಆ್ಯಂಡ್ ಇನ್ಕಮ್ ಬಂದು 2000 ರುಪೀಸ್. 2000ಲ್ಲಿ 570 ಮೈನಸ್ ಮಾಡಿದ್ರೆ ಎಷ್ಟಾಗುತ್ತೆ? 1.5 ತೌಸಂಡ್ ಆಯಿತು. ಸೊ ಇವತ್ತಿನ ಇನ್ಕಮ್ಮು ಇವತ್ತು ಬರಲ್ಲ, ಯಾವಾಗ ಬರುತ್ತೆ ಅಂತಂತಂದರೆ ಬುಧವಾರ ಬರುತ್ತೆ. ಬುಧವಾರ ನೋಡ್ಬೇಕು, ಅದು ಏನು ಗತಿ ಆಗುತ್ತೋ ಗೊತ್ತಿಲ್ಲ. ಆ್ಯಂಡ್ ಸ್ವಲ್ಪ ಎಕ್ಸ್ಪೆನ್ಸಸ್ ಎಲ್ಲ ಇದೆ, ಅದೆಲ್ಲ ನೋಡ್ಕೋಬೇಕು. ಪರವಾಗಿಲ್ಲ, we have to do, we can do. ನೋಡೋಣ, ಆಗುತ್ತೆ, ಖಂಡಿತ ಮಾಡ್ತೀವಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ಕೊತೀನಿ. ಇವತ್ತು ನಮ್ಮ ಟೋಟಲ್ ಪ್ರಾಫಿಟ್ ಬಂದು 1500. ನಾವು ಅಂದ್ಕೊಂಡಂಗೆ ಇವತ್ತು ಮಾಡಿದ್ದೀವಿ. ಬಟ್ ಅವನು 2 ಅವರ್ ಆರ್ಡ್ರ್ ಕೊಟ್ಟಿಲ್ಲ, ನನಗೆ ಕೋಪ ಬಂದ್ಬಿಡ್ತು. 5:30ರಿಂದ 7:30ವರೆಗೂ ಆರ್ಡ್ರೇ ಕೊಟ್ಟಿಲ್ಲ. ಆನ್ ಮಾಡಿ ಆಫ್ ಮಾಡಿ ಆನ್ ಮಾಡಿ ಆಫ್ ಮಾಡಿ ನಂಗೆ ಟೆನ್ಷನೇ ಆಗೋಯ್ತು. ಎಷ್ಟು ಸಲ, ಒಂದು 3-4 ಸಲ ಆನ್ ಮಾಡಿರ್ತೀನಿ 2 ಅವರಲ್ಲಿ, ಅವಾಗೂ ಆರ್ಡ್ರ್ ಕೊಟ್ಟಿಲ್ಲ. ಬ್ಯಾಕ್ ಟು ಬ್ಯಾಕ್ ಆರ್ಡ್ರ್ ಕೊಡ್ತಾಯಿದ್ದೆ, ಆಮೇಲೆ ಏನು ಪ್ರಾಬ್ಲಮ್ ಇರಲಿಲ್ಲ. ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಂತ ಬೆಲ್ ಐಕನ್ ತಪ್ಪದೆ ಅರೇಂಜ್ ಮಾಡ್ಕೊಳ್ಳಿ. ಆ್ಯಂಡ್ ಮತ್ತೆ ನಾಳೆ ಸಿಗೋಣ ಅಂತ ಹೇಳ್ತಾ, see you, take care in the next video. Bye and subscribe and thanks for watching. ಇಲ್ಲಿವರೆಗೂ ನೋಡಿದ್ದೀರಿ ಅಂತಂದರೆ ನಿಮಗೆ ಈ ವಿಡಿಯೋ ಚೆನ್ನಾಗಿ ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. ವ್ಲಾಗ್ ಸರ್,
ವ್ಲಾಗ್ ಮಾಡಿ.
ಸ್ವಿಗ್ಗಿ ಮಾಡ್ತಾಯಿದ್ದೀನಿ, ಅದು ಹಂಗೆ ವ್ಲಾಗ್ ಮಾಡ್ತಿದ್ದೀನಿ.
ಹೌದಾ?
ಇವಾಗ ಮನೆಗೆ ಹೋಗ್ತಾ ಇದ್ದೆ
ಎಲ್ಲಿ ಮನೆ?
ಸರ್.
ಎಲ್ಲಿ ಮನೆ?
ಇಲ್ಲಿ ಗುರಪ್ಪಂಪಲ್ಯ.
ಅದು ಎರಡು.
ಓಕೆ ಸರ್. ಹಾಂ ಸರ್.
ನೋಡಿದ್ರಲ್ಲ ಪೊಲೀಸವರು, ನಾನು Expect ಮಾಡಿಲ್ಲ ಪೊಲೀಸರು ಬರ್ತಾರೆ ಅಂತ ಹೇಳ್ಬಿಟ್ಟು. ಸೊ ಯಾಕಂದರೆ ಈ ಟೈಮಲ್ಲೆಲ್ಲ ಸ್ವಲ್ಪ ಇಲ್ಲಿ ಕೇಸಸ್ಗಳು ಜಾಸ್ತಿ ಆಗ್ತಾ ಇರುತ್ತೆ. ಸೊ ಅದರಿಂದನೇ ಪೊಲೀಸರು ಬಂದು ಕೇಳ್ಕೊಂಡೋದ್ರು. ನನ್ನ ಕೇಳ್ದವ್ರು ಅಯ್ಯೋ. ಸರಿ ಆಯಿತು, ನಾವು ಮನೆಗೆ ಹೋಗೋಣ ಇನ್ನು ಸ್ವಲ್ಪ ಹೊತ್ತು. ಇನ್ನೇನಿಲ್ಲ, ಇಲ್ಲಿಂದ ಸ್ವಲ್ಪ ಹತ್ರನೇ. ಸೊ ಮನೆಗೆ ಹೋಗೋಣ. ನಾ ಏನಿದ್ರು ನಾಳೆ ಕಂಟಿನ್ಯೂ ಮಾಡ್ತೀನಿ. ಬಾಯ್ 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 ಬಾಯ್.
ಯಾವಾಗೂ ಇದು ಕಿವಿಲಿ ಇಟ್ಕೊಂಡಿರ್ತೀಯ ಅಂತ ಬೈಬೋದು, ಬೇಡ ಬಿಡಿ. ಅದು ಯಾಕೆ ಅಂತಂದರೆ ಇವಾಗ ನಾನು ಸ್ವಿಗ್ಗಿಗೆ ಡ್ಯೂಟಿಗೆ ಹೋಗ್ಬೇಕಲ್ಲ, ಅದು ನಿರ್ವಾಣ ಬಾಕ್ಸ್ ಒಂದೇ ಇದೆ. ಅದು ಕಳೆದೋಗ್ಬಿಟ್ರೆ ಆಮೇಲೆ ಮತ್ತೆ ಆನ್ ಮಾಡೋದಕ್ಕೆ, ಸೊ ಆಲ್ರೆಡಿ ಕಳೆದೋಗ್ಬಿಡ್ತು. ಸೊ ಅದರಿಂದ ಇನ್ನೊಂದು ಹೊಸ ತೊಗೊಂಡಿದ್ವಿ, ಅದು ಅನ್ನ ತೊಗೊಂಡೋಗ್ತೇನೆ. ಮತ್ತು ಅದು ಆಫ್ ಆದರೆ ಮತ್ತೆ ಆನ್ ಮಾಡೋಕ್ಕೆ ಆ ಬಾಕ್ಸ್ ಬೇಕು. ಸೊ ಅದನ್ನ ಏನು ಮಾಡ್ತೀನಿ, ಆನ್ ಮಾಡಿ ಹಂಗೆ ಇಟ್ಬಿಡ್ತೀನಿ. ನಾನು ಮತ್ತೆ ಅದು ಕಿವಿಗೆ ಹಾಕ್ಕೊಂಡಿದ್ದೆ, ವಾಯ್ಸ್ ಚೆಕ್ ಮಾಡ್ತಿದ್ನ, ಕರೆಕ್ಟಾಗಿ ಕೇಳಿಸ್ತಿದ್ಯಾ ಅಂತ ಹೇಳ್ಬಿಟ್ಟು ಚೆಕ್ ಮಾಡ್ತಿದ್ದೆ. ಸೊ ನಮ್ಮ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಂಥ ಬೆಲ್ಲೈಕನ್ ತಪ್ಪದೆ ಆನ್ ಮಾಡಿಕೊಳ್ಳಿ. ಸೊ ಇವತ್ತು ಆ ವಿಡಿಯೋ ನೋಡಿರ್ತೀರ ಫುಲ್ಲಾಗಿ, ಆಲ್ರೆಡಿ ನಮ್ಮ ಎಕ್ಸ್ಪೆನ್ಸಸ್ಸು ಇನ್ಕಮ್ ಎಲ್ಲ ಹೇಳಿರ್ತೀನಿ. ಆ್ಯಂಡ್ ಲಾಸ್ಟಲ್ಲಿ ಪೊಲೀಸವ್ರು ಎಂಟ್ರಿ ಕೊಟ್ಟಾಗ ಏನಾಯಿತು ಅಂತಂದರೆ, ನಾನು ಅಲ್ಲಿ ಜಸ್ಟ್ ಎಂಡ್ ವ್ಲಾಗ್ ಮಾಡ್ತಾಯಿದ್ದೆ, ಏನು ಇವತ್ತು ಹೇಗೆ ನಡೀತು ಮತ್ತು ಅದು ಟ್ವಿಸ್ಟ್ ಏನು ಅಂತ ಹೇಳೋದು ಹೇಳ್ತಾಯಿದ್ದೆ. ಒಂದು ಆರ್ಡ್ರಿಗೆ 90, 95 ಆ ಥರ ಕೊಡ್ತಾಯಿದ್ದ. ಅದೊಂದೇ ದಿನ ಮಾತ್ರ, ನೆಕ್ಸ್ಟ್ ಡೇ ಚೇಂಜ್ ಮಾಡಿಬಿಡ್ತಾರೆ, ನಾರ್ಮಲಾಗಿ ಗೊತ್ತಿರೋದು. ಸೊ ಅದರಿಂದ ಅದು ಸ್ವಲ್ಪ ತೊಗೊಂಡಿದ್ದೆ. ಅದರಿಂದ ಏನು ಜಾಸ್ತಿ ಏನು ಚೇಂಜಸ್ ಆಗಿಲ್ಲ, ಲೈಟ್ ಚೇಂಜಸ್ ಆಯಿತು ಅಷ್ಟೇ, ಬಿಟ್ಟರೆ ಇನ್ನೇನಿಲ್ಲ. ಆ್ಯಂಡ್ ಪೊಲೀಸವ್ರು ನಾರ್ಮಲ್ ಎಂಕ್ವೈರಿ, ಏನು ಮಾಡ್ತಿದ್ಯಾ ಇಲ್ಲಿ, ಬೇಗ ಹೋಗಿ ಮನೆಗೆ, ನೀವು ನೋಡಿರ್ತೀರ, ಇನ್ನೇನು ಹೇಳೋದಿಲ್ಲ. ಮತ್ತು ನಾಳೆ ಒಂದೊಂದು ವಿಡಿಯೋಲಿ ಸಿಗೋಣ. ಆ್ಯಂಡ್ ಇವತ್ತಿಂದ ನಮ್ಮ ಮಿನಿಮಮ್ ಟಾರ್ಗೆಟ್ 2K. ಯಾಕೆ ಅಂತಂದರೆ ಒಂದು ದಿನಕ್ಕೆ 1856 ರುಪೀಸ್ ಮಾಡಿದ್ರೆ ಮಾತ್ರನೇ ಇನ್ನು 23 ದಿನದಲ್ಲೇ 50,000 ಮಾಡೋಕ್ಕಾಗೋದು. ಸೊ ಅಷ್ಟು ಟಾರ್ಗೆಟ್ ಇಟ್ಟಿದ್ದೀನಿ, ಆದರೆ ಸ್ವಿಗ್ಗಿನಲ್ಲಿ ಅಷ್ಟು ಮಾಡೋಕ್ಕಾಗಲ್ಲ. ಏನು ಮಾಡೋಣ ಅಂತ ಯೋಚನೆ ಮಾಡ್ತಿದ್ದೀನಿ. ಯೋಚನೆ ಮಾಡಿ ಯೋಚನೆ ಮಾಡಿ ಇರೋ ಕೂದಲು ಹೋಗ್ಬಿಡಂಗೈತೆ. ಒಂದು ಡಿಸಿಷನ್ ತೊಗೊಂಡು ಒಂದು ಸ್ವಿಗ್ಗಿನಲ್ಲೇ ಕಂಟಿನ್ಯೂ ಮಾಡೋದಾ ಇಲ್ಲ ಪೋರ್ಟ್ರಲ್ಲಿ ಮಾಡೋದಾ ಅಂತ ನೋಡ್ತಾ ಇದ್ದೀನಿ. ಓನ್ಲಿ ಡೆಲಿವರಿ ಕೆಲಸದಲ್ಲಿ ಮಾತ್ರ ಮಾಡಬೇಕು ಅನ್ನೋದೊಂದು ನಮ್ಮ ರೂಲ್ ಇದೆ. ಸೊ ಅದರಿಂದನೇ ಯೋಚನೆ ಮಾಡ್ತಾ ಇದ್ದೀನಿ ಯಾವುದ್ರಲ್ಲಿ ಮಾಡಬೇಕು ಅನ್ನೋದನ್ನು. ಸೊ ನೀವೇನಾದರೂ ಒಂದೇ ದಿನದಲ್ಲಿ 2K ಮಾಡೋ ಥರ ಯಾವ್ದಾದ್ರು ಡೆಲಿವರಿ ಜಾಬ್ ಇದ್ದರೆ ಕಮೆಂಟ್ನಲ್ಲಿ ತಿಳಿಸಿ, ನಾನು ಟ್ರೈ ಮಾಡ್ತೀನಿ. ಯಾಕಂದರೆ ನನಗೆ ಇರೋದ್ರಿಂದ ಕಮ್ಮಿ ದಿನಗಳಿದೆ. ಸೊ ಅಷ್ಟೊತ್ತಿಗೆ ನಾನು 50K ಮುಗಿಸ್ಬೇಕು. ಡೆಫಿನೆಟ್ಲಿ I will do ಅಂತ ಅಂದ್ಕೊಳ್ತೀನಿ. ಸೊ ಯಾಕಂದರೆ ನಾನು ಸ್ಟಾರ್ಟಿಂಗಲ್ಲಿ ಮಾಡಿದ ತಪ್ಪು ಇಷ್ಟು ಈ ರೇಂಜಿಗೆ ಆಗುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಮುಚ್ಕೊಂಡು ಸ್ಟಾರ್ಟಿಂಗಿಂದನೇ ಕರೆಕ್ಟಾಗಿ ಮಾಡ್ಕೊಂಡು ಹೋಗಿದ್ರೆ ಆಗಿರೋದು. ಸೊ ಯಾವತ್ತೂ ಡ್ರಮ್ಯಾಟಿಕಲಿ ಚೇಂಜಸ್ ಅಂತ ಅಂದ್ಕೊಂಡು ಮಾಡಿದೆ, but we have to see today. And thanks for watching. ಇವತ್ತಿನ ಈ ವಿಡಿಯೋದಾಗೆ ಮುಗಿಸ್ಕೊತೀನಿ, ಜಾಸ್ತಿ ಲ್ಯಾಗ್ ಮಾಡೋದಕ್ಕೆ ಹೋಗಲ್ಲ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. ಇಷ್ಟ ಆಗಿರೋ ಲೈಕ್ ಮಾಡಿ, ಇಷ್ಟ ಆಗಿರೋ ಡಿಸ್ಲೈಕ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಅಂತೂ ಮಾಡಿಟ್ಕೊಳ್ಳಿ. ಒಳ್ಳೆ ಒಳ್ಳೆ ವಿಷಯಗಳು, ಒಳ್ಳೊಳ್ಳೆ ಕಂಟೆಂಟ್ಗಳನ್ನೆಲ್ಲ ಬಿಡ್ತಾ ಇರ್ತೀನಿ ಅಂತ ಹೇಳ್ತಾ, see you, take care in the next video. Bye bye.